Bantwal Navoor ಗ್ರಾಮದ ಬಡಗುಂಡಿ ಕಿಳ್ತೋಡಿಯಲ್ಲಿ ಗರ್ಭಿಣಿ ಪತ್ನಿಯನ್ನು ಕೊಂದು ಪತಿ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಕ್ಕೆ ಸಂಬಂಧಿಸಿ ಮನೆಯಲ್ಲಿದ್ದ ಇಬ್ಬರು ಸದಸ್ಯರು ಕೂಡ ಮೃತಪಟ್ಟಿರುವುದರಿಂದ ತಿಮ್ಮಪ್ಪ ಮೂಲ್ಯ ಮತ್ತು ಪತ್ನಿ ಜಯಂತಿ ಅವರನ್ನು ಕೊಂದಿರುವ ಕಾರಣ ಏನು ಎಂಬುದು ನಿಗೂಢವಾಗಿಯೇ ಉಳಿಯುವ ಸಾಧ್ಯತೆ ಇದೆ. ಅವರಿಬ್ಬರ ಮಧ್ಯೆ ಯಾಕೆ ಜಗಳ ನಡೆದಿರಬಹುದು ಎಂಬುದರ ಕುರಿತು ಹಲವು ಕಾರಣಗಳನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಊಹಿಸಬಹುದೇ ವಿನಃ ಸ್ಪಷ್ಟವಾಗಿ ಇದೇ ಕಾರಣಕ್ಕಾಗಿ ಪತ್ನಿಯನ್ನು ಕೊಂದಿದ್ದಾರೆ ಎಂಬುದನ್ನು ಹೇಳುವುದು ಕಷ್ಟ ಸಾಧ್ಯವಾಗಲಿದೆ. ಪ್ರಕರಣದಲ್ಲಿ ಆರೋಪಿ ಕೂಡ ಮೃತಪಟ್ಟಿರುವುದರಿಂದ ಪೊಲೀಸ್ ಇಲಾಖೆ ಕೂಡ ಕ್ಷುಲ್ಲಕ ಕಾರಣಕ್ಕೆ ಕತ್ತು ಹಿಸುಕಿ ಕೊಂದಿದ್ದಾರೆ ಎನ್ನಬಹುದೇ ವಿನಃ ಅದರಾಚೆಗಿನ ನೈಜ ವಿಚಾರಗಳೇನು ಎಂಬುದು ತಿಳಿಯುವುದು ಅಸಾಧ್ಯ. ಮದುವೆಯಾಗಿ 4-5 ವರ್ಷದ ಬಳಿಕ ಮಕ್ಕಳಾಗುವುದೆಂದರೂ ದಂಪತಿ ಕುಟುಂಬದ ಸದಸ್ಯರ ಸಂತೋಷಕ್ಕೆ ಪಾರವೇ ಇರುವುದಿಲ್ಲ. ಆದರೆ ತಿಮ್ಮಪ್ಪ ಮೂಲ್ಯ ಜಯಂತಿ ತಮ್ಮ ಮಗುವಿಗಾಗಿ ಬರೋಬ್ಬರಿ 16 ವರ್ಷಗಳ ಕಾಲ ಕಾದಿದ್ದು, ಅದಕ್ಕಾಗಿ ಎಷ್ಟು ವೈದ್ಯರನ್ನು ಸಂಪರ್ಕಿಸಿರಬಹುದು, ದೇವರಲ್ಲಿ ಎಷ್ಟು ಬೇಡಿಕೊಂಡಿರಬಹುದು ಎಂಬುದನ್ನು ಊಹಿಸುವುದು ಅಸಾಧ್ಯ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ದಂಪತಿ ಅವರ ಮಗುವಿನ ಮುಖವನ್ನು ನೋಡಬೇಕಿತ್ತಾದರೂ ಯಾರೂ ನಿರೀಕ್ಷಿಸದ ದುರಂತ ನಡೆದು ಹೋಯಿತು. ಪೊಲೀಸ್ ಪ್ರಕರಣದಲ್ಲಿ ಕ್ಷುಲ್ಲಕ ಕಾರಣ ಎಂದಿದ್ದರೂ ತಿಮ್ಮಪ್ಪ ಅವರು ಪತ್ನಿಯನ್ನು ಉದ್ದೇಶಪೂರ್ವಕವಾಗಿಯೇ ಕೊಂದಿದ್ದಾರೆಯೇ ಅಥವಾ ಅವರಿಬ್ಬರ ನಡುವಿನ ಜಗಳದ ವೇಳೆ ತಿಮ್ಮಪ್ಪ ಅವರು ಹಲ್ಲೆಗೆ ಮುಂದಾದ ಸಂದರ್ಭದಲ್ಲಿ ತುಂಬು ಗರ್ಭಿಣಿಯಾಗಿದ್ದ ಜಯಂತಿ ಅವರ ಪ್ರಾಣಕ್ಕೆ ಕುತ್ತು ತಂದಿದ್ದೀಯೇ ಎಂಬುದರ ಕುರಿತು ಚರ್ಚೆಗಳು ನಡೆಯುತ್ತಿದೆ. ಪ್ರಾಥಮಿಕ ಮಾಹಿತಿ ಪ್ರಕಾರ ತಲೆದಿಂಬು ಮೂಲಕ ಕತ್ತು ಹಿಸುಕಿ ಉಸಿರುಗಟ್ಟಿಸಿ ಕೊಲೆ ಮಾಡಲಾಗಿದೆ ಎಂಬ ಅನುಮಾನಗಳಿದ್ದು, ಪ್ರಕರಣದ ಕುರಿತು ಯಾವುದೇ ಅನುಮಾನಗಳು ಇರಬಾರದು ಎಂದು ಪೊಲೀಸರು ಮರಣೋತ್ತರ ಪರೀಕ್ಷೆಯನ್ನು ದೇರಳಕಟ್ಟೆಯ ಆಸ್ಪತ್ರೆಯಲ್ಲಿ ಮಾಡಿದ್ದಾರೆ. ಅದರ ವರದಿ ಕೈ ಸೇರಿದ ಬಳಿಕ ಯಾವ ರೀತಿ ಮೃತಪಟ್ಟಿರಬಹುದು ಎಂಬ ವಿಚಾರ ತಿಳಿದುಬರುವ ಸಾಧ್ಯತೆ ಇದೆ.